ಅಯ್ಯೋ, ಈಕಿ ಸುಂದ್ರಿ ಇನ್ನೂ ಇಲ್ಲೇ ಮಲ್ಕೊಂಡಾಳು. ನಿನ್ನೆ ರಾತ್ರಿ ಮಕ್ಕೊಂಡಾಕ ಇನ್ನೂ ಎದ್ದೇನೇ ಇಲ್ಲ. ಏನು ರಾತ್ರಿ ಎದ್ದಿದ್ಲು, ಏನು ಮಾಡಿದ್ಲು, ಏನು ಮಾಡಿದ್ಲನು ಈಕಿ? ಹಂಗೆ ಮಕ್ಕೊಂಡ ಹಂಗೆ ಮಕ್ಕೊಂಡಾಳ. ಎಬಿಸ್ ನೋಡೋಣ ತಡಿಕಿನ್. ಅಯ್ಯೋ ದೇವ್ರಿ, ಈಕಿಗೆ ಏನೂ ಆಗ್ಲೇ ಇರಲಪ್ಪ. ಮತ್ತೆ ಈಕಿಗೆ ಏನಾರ ಆತಂದ್ರ ಇವ್ರಪ್ಪ ನನ್ನ ಮೇಲೆ ಬರ್ತಾನ. ಮೊದ್ಲ ನಾನು ಬಗ್ಗೆ ಮನ್ಯಾಗ ಇರ್ತಾನೆ, ನನ್ನ ಮೇಲೆ ಬರ್ತಾನ ಮತ್ತೆ. ಸುಂದ್ರಿ, ಸುಂದ್ರಿ, ಹೇಳ ಇನ್ನು ನೋಡಲ್ಲ, ಬೆಳಕಾಗೆ 9 ಆಗೈತಿ, ಏಳ್ ಮೇಲೆ. ಸುಂದ್ರಿ, ನಿನಗೆ ಹೇಳತಾನೆ, ಏಳ್ ಮೇಲೆ. ನೋಡಲ್ಲ, ನೆತ್ತಿ ಮೇಲೆ ಸೂರ್ಯ ಬಂದಾನೆ, ಇನ್ನ ಮಲ್ಕೊಂಡಿ, ಏಳ್ ಮೇಲೆ. ಸುಂದ್ರಿ, ಸುಂದ್ರಿ, ಹೇಳ್ವಾ ಮ್ಯಾಲ, ಏನ್ ಮಾಡಕತ್ತಿ? ಏಳ್ ಮೇಲೆ, ಏನಾಗೈತಿ ನಿನಗ? ಅಯ್ಯೋ, ಏನಾತಿಕಿ ಸುಂದ್ರಿಗೆ?
ಮಂಜವ್ವ, ಮಂಜವ್ವ, ಯಾಕೆ ಮಂಜವ್ವ ಇಲ್ಲಿ ಯಾಕೆ ನಿಂತಿ? ಹೋ, ಕೆಲಸ ಅದು ಮಾಡುದಿಲ್ಲ ನಾನಿ?
ಏ, ಕೆಲಸ ಮಾಡ್ತಾನಲ್ರಿ, ಮತ್ತೆ ಕೆಲಸ ನಾನು ಬಿಟ್ಟು ಯಾರು ಮಾಡೋರು ಹೇಳು ನೋಡು. ಈಗ ಸುಂದ್ರಿ ನೋಡ್ರ, ಸೂರ್ಯ ನೆತ್ತಿ ಮೇಲೆ ಬಂದ್ರು ಹಂಗ ಬಿದ್ದಾಳ. ಮತ್ತೆ ಕೆಲಸ ನಾನ ಮಾಡ್ಬೇಕಲ್ಲ ಎಲ್ಲ. ಈಕಿ ಒಂದ್ ಸ್ವಲ್ಪ ಏನಾರ ಸಹಾಯ ಮಾಡ್ತಾ ಅಂತ ನಾ ಅನ್ಕೊಂಡ್ರ ಬರೇ ಬರೇ ಈ ಸಲ ಅಂದ್ರೆ ಮಲ್ಕೋದ ಮಾಡಕತ್ತಾಳ ಈಕಿ.
ಏ, ಯಾಕೆ ಹಂಗಂತೀಯ ಪಾಪ? ಇವತ್ ಮಲ್ಕೊಂಡತದ, ದಿನಾ ಜಲ್ದಿ ಹೇಳ್ತಿತ್ಲ, ಇವತ್ತು ಯಾಕೆ ಎದ್ದಿಲಿಕ್ ಸುಂದ್ರಿ? ಏನಾಗೈತಿ ಅಂತದ? ನಡಿ, ನಾನೇ ಎಬ್ಬಿಸ್ತಾನಕಿನ್.
ಅಯ್ಯೋ, ಇವ್ರು ಎಬ್ಸಕ್ ಹೊಂಟಾರಲ್ಲ, ಹೆಂಗಾರ ಮಾಡಿ ತಡಿಬೇಕು ಇವ್ರನ್ನ. ರೀ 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 ರೀ, ನೀವೇನು ಹೋಗೋದು ಬೇಡ, ನಾ ಎಬಸ್ತೇನಕಿನ್. ನಿಮಗ ಮತ್ತೆ ಕೆಲ್ಸಕ್ಕೆ ಲೇಟ್ ಆಕೈತಿ. ಮತ್ತು ಅವ್ರನ್ನ ಅಮ್ಮಗನ ಅಮ್ಮನೂ ಸ್ಕೂಲಿಗೆ ಏನೋ ಕರ್ಕೊಂಡು ಹೋಗ್ಬೇಕು ನೀವು. ನೀವೇನಕಿನ್ ಎಬ್ಸೋದು ಬೇಕಾಗಿಲ್ಲ, ನಾ ಎಬಸ್ತೇನೆ, ನೀವು ಹೋಗ್ರಿ ನೀವು.
ಅದ ಆಗ್ತದೆ ಮಂಜವ್ವ? ನನ್ನ ಮಗಳನ್ನ ಮಾತಾಡ್ಸ್ತಾ ಹೋಗ್ಲ ನಾನ? ಈಗ ಮಾತಾಡ್ಸ್ತಾ ಹೋದ್ರೆ ನನಗ ಇರಾಕ ಆಗುದಿಲ್ವಾ? ನನ್ನ ಮನಸ್ಸಿಗೆ ಒಂಥರ ಒಂಥರ ಆಕೈತಿ, ಏನೋ ಬಿಟ್ಟು ಬಂದಂಗ ಬಿಟ್ಟು ಬಂದಂಗ ಆಕತ್ ನನಗ. ಅದಕ್ಕ ನನಗ ಆಕಿನ ಮಾತಾಡ್ಸಿರ ಸಮಾಧಾನ ಆಕೈತಿ. ನಾಕಿನ ಮಾತಾಡ್ಸೇ ಮಾತಾಡ್ಸ್ತಾನ ನಾನು. ಎಬಿಸತನಕಿನ ಎಬಿಸೆ ಚಾ ಕುಡಿತಾವ ಇಬ್ರು. ಚಾ ಕುಡ್ದಾದ್ಮೇಲೆ ಅಮ್ಮಗ ನಮ್ಮನ್ನು ಕಳಿಸು, ಅವ್ರನ್ನ ಬಿಟ್ಟು ಬರ್ತಾನ. ಸುಂದ್ರಿ, ಸುಂದ್ರಿ, ಹೇಳುವ ಮಗಳ, ಹೇಳ, ಟೈಮ್ ಆಗೈತಿ, ಹೇಳುವ, ಚಾ ಕುಡಿ ಅಂತ. ನಿನ್ನೆ ರಾತ್ರಿ ಜಲ್ದಿ ಮಲ್ಕೊಂಡಿದ್ದಿ, ನೀನ್ ಮಾತಾಡ್ಸಿನೇ ಇಲ್ಲ. ನನಗ ಎಷ್ಟೋ ವರ್ಷ ಬಿಟ್ಟಂಗ ಆಗೈತಿ ಅವ್ವ, ಒಂದಿನ ಮಾತಾಡ್ಸ್ಲಿಕ್ಕ. ಹೇಳ ನನ್ನ ಮಗಳ, ನೀನ್ ಮಾತಾಡ್ಸಿತನವ, ಹೇಳುವ.
ರೀ, ಪಾಪ ಸುಂದ್ರಿ ಮಲ್ಕೊಂಡ ಬಿಡ್ರಿ, ಎದಕ್ಕೆ ಆಡಕತ್ತಾರ ಹುಡುಗಿನ? ಮಲ್ಕೋಲಿ ಬಿಡಿ, ಯಾವತ್ತೂ ಮಲ್ಕೋದಿಲ್ಲ ಆಕಿ. ಏನೋ ನಿನ್ನೆ ಒಂದ್ ಸ್ವಲ್ಪ ಆಟ ಆಡ್ಯಾರ, ಕಾಲು ಸಾದ ಅನ್ನತ್ತಿದ್ಲ, ಅದಕ್ಕೆ ಮಲ್ಕೊಂಡ ಅಷ್ಟ ಬಿಡ್ರಿ, ಪಾಪ ಮಲ್ಕೋಲಿಕ್ಕಿ.
ಮಂಜವ್ವ, ಸೋಮ್ಯರ್ನಿ, ನಾ ಎಬಸ್ತಾನ ಅಂತ ಹೇಳ್ತನ್ಲೋ. ನೋಡ್, ನಾವ್ ಇಷ್ಟೆಲ್ಲ ಮಾತಾಡ್ರಿ ಹೇಳ್ತಿಲ್ಲಿಕ್ಕಿ ಇಲ್ಲ ಹೇಳ್ತಿದ್ಲಲಿಕ್ಕಿ. ಏನಾಗೈತಿ ಈಕಿಗೆ? ನೀನು ಚಲೋ ಇದ್ಲಲ್ಲ ಈಕಿ?
ಅಯ್ಯೋ, ಅಂಥದ್ದು ಏನಾಗಿಲ್ರಿ, ನೀವು ಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಏನಾಗಿಲ್ಲ ಆಕಿಗೆ. ನಿನ್ನೆ ಆಟ ಆಡ್ಯಾರ, ಕಾಲು ಸಾದ ಅನ್ನತ್ತಿದ್ಲ, ಅದಕ್ಕೆ ನಾನು ಆಕಿಗೆ ಒಂದು ಸ್ವಲ್ಪ ಗೋಬಿ ಅದು ಮಾಡಿದ್ನಂದ್ರೆ ಗೋಬಿ ಕೊಟ್ನಿಕ್ಕಿಗೆ. ಆಕಿ ತಿಂದ್ಲ, ಗೋಬಿ ತಿಂದ್ಲು, ಆಟ ಆಡಿಳು, ಮತ್ತೆ ಬಂದು ಚಾ ಕುಡಿದ್ಲು, ಏನೂ ಆಗಿಲ್ಲ ಆಕಿಗೆ. ಮತ್ತೇನಂದ್ಲು, ಓಡಾಡಿ ಓಡಾಡಿ ಕಾಲು ಸತ ಚಿಕ್ಕಮ್ಮ ನಂಗೆ, ನಾ ಮಲ್ಕೋತೀನಿ, ನಾನು ಎಬಸ್ಬ್ಯಾಡ್ರಿ, ನಾ ಈಗರ ಗೋಬಿ ತಿಂದೇನಿ ಅಂತ ಅಂದ್ಲಕ್ಕಿ. ಅದಕ್ಕೆ ಹ್ಞೂ ಆತ್ವಾ ಮಲ್ಕೋ ಇಲ್ಲೇ, ನಾನು ಒಂದು ಸ್ವಲ್ಪ ಕೆಲಸ ಐತಿ ಮಾಡ್ತೀನಿ ಅಂತ ಹೇಳಿ ನೋಡು ಅಷ್ಟೇ ರೀ. ಆಮೇಲೆ ಮಲ್ಕೊಂಡ ಬಿಟ್ಟಾಳಕಿ.
ಹೌದು, ಗೋಬಿ ತಿಂದ್ಲ ನಂಗಾರ ಈಕಿಗೆ? ಮತ್ತೆ ಯಾಕೆ ಹಿಂಗ ಮಕ್ಕೊಂಡಾಳಿಕಿ? ನಡಿ, ಮತ್ತೆ ಎಬ್ಸನ್ ಹೋಗು, ನೀರ ತಗೊಂಬರೋ ಗೊಜ್ಜುನು.
ಅಯ್ಯೋ, ಅಂಥದ್ದು ಏನಾಗಿರ್ದಿಲ್ರಿ, ಹೋಗ್ರಿ ನೀವು, ನಾನು ನೋಡ್ಕೋತೇನಿಕಿನ.
ಏ ಸುಮ್ಮ, ನೀ ನನ್ನ ಕಾಡಕ್ ಹೋಗ್ಬೇಡ. ನಿಂದ ಈ ಕೆಲಸ ಎಷ್ಟೊತ್ತು ಲಾಸ್ಟ್ ಮಾಡ್ಕೋನಿ. ನನ್ನ ಮಗಳ ಅದಾಳಕಿ, ನಾಕಿ ನೆಬ್ಸತನ. ಆಕಿ ಜೊತೆ ಮಾತಾಡಿದಾಗ ನಂಗೆ ಸಮಾಧಾನ ಆಕೈತಿ. ನಾಕಿ ಜೊತೆ ಮಾತಾಡೇನ ಹೋಗಾವ. ನೀ ಏನ್ ಮಾ ಎಷ್ಟು ಹೇಳಕತ್ತಿ ನೀನ? ಎಷ್ಟು ಹೇಳೋದು ನಿನಗ? ಹೋಗ್ ನಡಿ, ನಿನ್ ಕೆಲಸ ನೋಡ್ಕೊ ನಡಿ ನೀ. ನಾಕಿ ನನ್ನ ಮಗಳ ನೆಬಸ್ತಾನ.
ಅಯ್ಯೋ, ಹೇಳಿರ ಹಂಗ್ಯಾಕೆ ಮಾಡ್ತಾರಿ? ನಿಮಗೆ ಲೇಟ್ ಆಕತ್ತಂತ ನಾ ಹಂಗೆ ಹೇಳಿರ, ಪಾಪ ಅಕ್ಕಿ ಮಲ್ಕೊಲ್ಲಂತ ನಾ ಹಂಗೆ ಹೇಳಿರ ನನ್ನ ಮೇಲೆ ಬರ್ತಾರೆ ಇವ್ರು. ಹೋಗ್ರಿ, ಏನಾರ ಮಾಡ್ಕೊಂಡು ಹೋಗ್ರತ್ತ. ಎಬಸ್ರಿ ನೀವ, ನನ್ನ ಕೆಲಸ ಐತಿ, ನಾನು ಕೆಲಸ ಮಾಡ್ತೇನೆ.
ಏ ಹೋಗ ಹೋಗು, ನಿನ್ ಕೆಲಸ ನೋಡ್ಕೊ ಹೋಗ್ ನೀ, ನನ್ನ ಕೆಲಸ ನಾ ಮಾಡ್ಕೋತಾನ. ಬಂದಿಲ್ಲ ನನಗ ಹೇಳಾಕ, ಬುದ್ಧಿ ಹೇಳಾಕ ಬಂದಾಳ ಈ ಬುದ್ಧಿ.
ಹ್ಞೂ, ದೊಡ್ಡದಾತು ಬಿಡ್ರಿ ನಿಮ್ಮದು. ಏನು ಒಳ್ಳೇದಕ್ಕೆ ಹೇಳಿರ ಯಾರು ಅರ್ಥನ ಮಾಡ್ಕೋದಿಲ್ಲ ಈಗಿನ ಕಾಲದಾಗ. ಒಳ್ಳೇದು ಯಾರಿಗೂ ಮಾಡಬಾರ್ದ ನೋಡಿ, ಒಳ್ಳೇದು ಮಾಡಿರ ನಮ್ಮನ್ನ ಕೆಟ್ಟದ ಅನ್ಕೊಂಡು ಬಿಡ್ತಾರೆ ಇವರೆಲ್ಲ. ಏನಾರ ಮಾಡ್ರಿ, ಎಬಸ್ರಿ, ನನಗೆ ಎದಕ್ಕೆ ಬೇಕಾಗೈತಿ? ಪಾಪ ನಮ್ಮ ಮಕ್ಕಳು ಅಂತ ಹೇಳಿನೇ, ನಿಮ್ಮ ಇಷ್ಟ.
ನಡಿ ನಡಿ, ಗೊತ್ತಾಯ್ತು ನನಗೆ, ಬಂದ್ ನನಗ ಬುದ್ಧಿ ಹೇಳಕ್. ಪಾಪ ನನ್ನ ಮಗಳಿಗೆ ಇಷ್ಟೊತ್ತನ ಯಾವತ್ತೂ ಮಲ್ಕೊಂಡಿಲ್ಲ ಆಕಿ. ಏನಾಗೈತೆ ಅನ್ನೋ ಆಕಿಗೆ. ಸುಂದ್ರಿ, ಸುಂದ್ರಿ, ಹೇಳುವ, ಹೇಳು. ನೀನ್ ನೋಡ್ದ ನನಗ ಹೋಗಾಕಾಗುಲ್ಲವ ಕೆಲ್ಸಕ್ಕ. ಹೇಳು ನನ್ನ ಮಗಳ ನೀನು. ಅಯ್ಯೋ, ಮೈಯನ್ನು ಯಾಕೋ ಬೆಂಕಿಗತಿ ಸುಡಾತತ್ತಲ್ವ, ಏನಾತಿಕಿಗೆ? ಮಂಜವ್ವ, ಮಂಜವ್ವ, ಬಾ ಇಲ್ಲಿ. ಆಕಿ ಮೈ ಏನ್ ಸುಡಾಕತ್ತದ ಬೆಂಕಿಗತ್ಲೆ? ನೀ ಏನ್ ದನ ಕಾಯಕತ್ತಿ, ಏನ್ ನೋಡಕತ್ತಿ ಮನ್ಯಾಗ ಕೂತ್ ಕಸ್, ಬಾ ಇಲ್ಲಿ ಹೊರಗೆ.
ಅಯ್ಯೋ, ಕರಿಯಾಕತ್ತನು ಯವ್ವ ಇವ. ರೀ ರೀ ರೀ, ಹಂಗೆ ಯಾಕ್ರಿ ಚೀರಾಕತ್ತರಿ? ಏನೋ ಸ್ವಲ್ಪ ಹಗರ ಕರೀರಿ, ಏನಾತಿ ಅಂತದ?
ಏನೇನಾತ ದುರ್ಗವ್ವ, ಅಲ್ಲಿ ನೋಡಲ್ಲ ನನ್ನ ಮಗಳ ಪಾಪ ಜ್ವರ ಬಂದಾವ ಆಕಿಗೆ, ಮೈ ಬೆಂಕಿಗತಿ ಸುಡಾಕತ್ತತಿ. ಆಕೆ ನೀನ್ ನೋಡ್ಕೊಳಕ್ ಆಗೋದಿಲ್ಲ ನಿನಗ? ಮನ್ಯಾಗ ಮನ್ಯಾಗ ಒಬ್ಬಾಕಿರ್ತಿ, ಆ ಹುಡುಗಿ ನೋಡ್ಕೊಳಕ್ ಆಗೋದಿಲ್ಲ ನಿನಗ? ಅಂತದ್ ಏನಾಗೈತಿ ನಿನಗ? ಅಷ್ಟು ಕೆಲಸ ಆಗೈತೆ ನಿನಗ? ಪಾಪ ಅದು ಎಲ್ಲ ಕೆಲಸ ಮಾಡ್ತತಿ, ಸಹಾಯ ಮಾಡ್ತತಿ ನಿನಗ. ಆಕಿ ಮೈ ಮುಟ್ ನೋಡಿಲ್ಲ ನಾ, ಮೈ ನೋಡ್ರೆ ಕೆಂಡ ಕೆಂಡಾಗೈತಿ, ಹಂಗ ಸುಡಾಕತ್ತತಿ. ಪಾಪ ನಿನ್ನಿಂದ ಏನ್ ತಿಂದಾಳೋ ಏನ್ ಮಾಡಿತು, ಇನ್ನ ಎದ್ದಿಲ್ಲ ನನ್ನ ಮಗಳು.
ಅಯ್ಯೋ ಹೌದ್ರಿ, ಸುಂದ್ರಿ ಜ್ವರ ಬಂದವ್ರಿ. ಅಯ್ಯೋ, ನಂಗೆ ಗೊತ್ತೇ ಇಲ್ರಿ. ನೀನೇ ರಾತ್ರಿ ಎಲ್ಲ ನೋಡೇನ್ರಿ ನಾ ಆಕಿನ. ಮತ್ತಷ್ಟು ಆಗದ ರಾತ್ರಿನೇ ಎದ್ದು ಬಂದೇನ್ರಿ ನಾ. ಎದ್ದು ಬಂದ ಮೈಯೆಲ್ಲ ಮುಟ್ಟಿನೂ ನೋಡೇನಕ್ಕಿಗೆ ನಾ. ಹಂಗೇನಿಲ್ರಿ, ಆರಾಮ ಇದ್ಲಕ್ಕಿ. ಬೆಳಗ್ಗೆ ಬೆಳಿಗ್ಗೆ ಆಗ್ಬಿಡ್ದೆ ಏನಾತ್ರಿ ಪಾಪ ಸುಂದ್ರಿಗೆ?
ಹೌದು, ರಾತ್ರಿ ನೋಡಿದ್ದೀನಿ, ಮತ್ತೇನ್ ಹೇಳೇ ಇಲ್ಲ ನಾನು ಆಗಳ ಕೇಳಿದಾಗ.
ಇಲ್ರಿ, ಅಂದ್ರೆ ರಾತ್ರಿ ಏನಾಗಿರ್ಲಿಲ್ಲ ಆಕಿಗೆ. ಹಂಗ ನಾ ಮೈಯದು ಮುಟ್ ನೋಡಿ ಆಕಿ ಜ್ವರ ಅದು ಏನಿರ್ಲಿಲ್ಲ, ಆರಾಮ್ ಮಕ್ಕೊಂಡದ್ ಬಿಡು, ಕೂಸ್ ಮಲ್ಕೊಲಿ ಅಂತ ಹೇಳಿ ನಾನು ಬನ್ರಿ ಅಲ್ಲಿ.
ಹೌದು, ನಾ ಈಗ ನೋಡಿನ ಆಕಿಗೆ, ಪಾಪ ಆಕಿಗೆ ಮೈ ಕೆಂಡದಂಗ್ ಸುಡಾತತಿ. ಬಾ, ಎತ್ಕೊಂಡು ಹೋಗು ನಡಿ, ದವಾಖಾನಿಗೆ ಹೋಗಿ ಬರುಂ ಬಾ.
ಅಯ್ಯೋ, ದವಾಖಾನಿಗೆಲ್ಲ ಯಾಕ್ರಿ? ಇಲ್ಲೇ ಮನ್ಯಾಗ ಎಬ್ಸನ್ ತಗೋರಿ. ಮನ್ಯಾಗ ನಾಕಿಗೆ ನಾ ಏನಾರ ಕಷಾಯ ಗಿಷಾಯ ಮಾಡ್ಕೊಡ್ತೀನಿ, ಸುಮ್ಮ ದವಾಖಾನಿಗೆ ಯಾಕೆ ಹೋಗುದ್ರಿ?
ಏನ ಮಂಜು ಹಿಂಗಂತಿ? ಮೈ ಕೆಂಡದಂಗ್ ಸುಡಾಕತ್ತದಿಕ್ಕಿದ ಆಕಿ ಕಷಾಯ ಮಾಡ್ಕೊಡ್ತಿ, ಕಷಾಯದಿಂದ ಕಡಿಮೆ ಆಕೈತದ? ಬೇಡ ಬೇಡ, ನಡಿ ದವಾಖಾನಿಗೆ ಹೋಗ್ಬರು.
ಮಮ್ಮಿ, ಮಮ್ಮಿ, ಎಲ್ಲಿದಿ ಮಮ್ಮಿ? ನಂಗೆ ಟೀ ಕೊಡ್ಬಾ ಮಮ್ಮಿ. ಮಮ್ಮಿ, ನೀ ಇಲ್ಲದಿ, ನಾನೆಲ್ಲ ಹುಡುಕ್ಯಾಡಿ ಬಂದ್ ನಿಂಗ. ಮಮ್ಮಿ, ನಂಗೆ ಟೀ ಕೊಡ್ತಿ? ಹಾ, ಕೊಡ್ತೇನೆ ತಡಿವ. ಅಯ್ಯೋ, ಯಾಕೆ ಮಮ್ಮಿ, ಯಾಕೆ ಬೇಜಾರಾಗಿದಿ? ಅಪ್ಪ, ಯಾಕೆ ನೀನು ಬೇಜಾರಾಗಿದೀಯಪ್ಪ? ಏನಾಯ್ತಪ್ಪ? ಏನು ಹೇಳುವ ಮಗಳ, ಯಾಕೋ ಸುಂದ್ರಿಗೆ ಆರಾಮಿಲ್ಲಂತವಾ, ಜ್ವರ ಬಂದಾವಂತಕ್ಕಿಗೆ. ಪಾಪ ನಿನ್ನೆ ರಾತ್ರಿ ಎಲ್ಲ ಚಲೋನ ಇತ್ತು, ಈಗ ಏನಾಗೈತೆ ಏನೋ ಯವ್ವ. ಅದಕ್ಕೆ ನಿಮ್ಮಪ್ಪ ದವಾಖಾನೆ ಕರ್ಕೊಂಡು ಹೋಗು ನನ್ನ ತನಕಿನ.
ಹೌದು ಆ ಮಗಳ, ಏನಾಗಿತ್ತು ಏನೋ ಸುಂದ್ರಿಗೆ, ಎಷ್ಟು ಎಬ್ಸಿನ ಹೇಳಿಲ್ಲ. ಮೈ ಮುಟ್ ನೋಡ್ತಾನು ಬೆಂಕಿ ಗತಿ ಮೈ ಸುಡಾಕತ್ತತಿವ. ನಡ್ರಿ ದವಾಖಾನಿಗೆ ಹೋಗಿ ಬರೋಣ ನಡ್ರಿ. ನನ್ಗೆ ಯಾಕೋ ಕೈಯ ಕಾಲ ಎಲ್ಲ ನಿಲ್ಲಕ ಆಗೋತಿವ, ನನಗೆ ಯಾಕೋ ನಡಕ ಬರಾಕತ್ತೈತಿ. ಮಂಜವ್ವ, ಮಂಜವ್ವ, ಬಾಯವ್ವ, ನಮ್ಮ ಸುಂದ್ರಿನ ದವಾಖಾನೆ ಕರ್ಕೊಂಡು ಹೋಗೋ ನಡಿ. ನಾವು ಇಷ್ಟೆಲ್ಲ ಎಬ್ಸಿರು ಹೇಳಾಕತ್ತಿಲ್ಲ ಆಕಿ. ಮೈ ಏನೋ ಕೆಂಡದಂಗೆ ಸುಡಾಕತ್ತೈತಿ, ನನಗ ಯಾಕೋ ಭಾಳ ಹೆದರಿಕೆ ಬರಾಕತ್ತೈತಿ. ಮಂಜವ್ವ ನಡಿ, ಕರ್ಕೊಂಡು ಹೋಗೋ ನಡಿ ಸುಂದ್ರಿನ.
ಸರಿ ರೀ, ಬರ್ರಿ. ಮತ್ತೆ ಯಾಕೋ ಭಾಳ ಮೈ ಸುಡ ಆತನಾತರಿ, ನಡೀರಿ ದವಾಖಾನಿಗೆ ಹೋಗಿ ಬರೋಣ.
ಹಾ ಬಾವ, ಹೋಗು.
ಅಪ್ಪ, ನಾನು ಬರ್ತೀನಪ್ಪ. ಸುಂದರಿ ಅಕ್ಕ ಹುಷಾರಿಲ್ಲ, ನಂಗೆ ಮನ್ಯಾಗ ಇರಕ್ ಆಗುದಿಲ್ಲ, ನಾಕೆ ಜೊತೆ ಮಾತಾಡ್ಲೇಬೇಕ. ನಾನು ಬರ್ತೀನಪ್ಪ ದವಾಖಾನೆಗೆ.
ಏ ನೀ ಏನು ಬರೋದು ಬೇಕಾಗಿಲ್ಲ ಅಮ್ಮು, ನೀ ಮನ್ಯಾಗಿರ. ಅಮೋಘ ಅಮ್ಮು ನೀವ ಅಮೋಘನ ಕರ್ಕೊಂಡ ನೀ ಮನ್ಯಾಗಿರ. ಅಮೋಘ ಹೇಳು, ಹಿಂಗ ಆಕಿಗೆ ಆರಾಮಿರಕಿಲ್ಲ, ಅದಕ್ಕೆ ಅಪ್ಪವ ದವಾಖಾನೆ ಕರ್ಕೊಂಡು ಹೋಗಿದಾರಕಿನ, ಆಮೇಲೆ ಬಂದ್ ಕಾಸು ನನ್ನ ಸಾಲಿಗೆ ಬಿಡ್ತಾರ ಅಂತ ಹೇಳಿ ಅಮೋಘ ಹೇಳು. ಅವಿನ ಮಲ್ಕೊಂಡಾನು, ಅವಾಗ ಹೇಳು. ಆಮೇಲೆ ನೀವು ಹೊರಗದು ಬರಕ್ಕೆ ಹೋಗ್ಬೇಡ್ರಿ, ಗೊತ್ತಾಯ್ತಲ್ಲ?
ಅಮ್ಮ ಪ್ಲೀಸ್, ಅಮ್ಮ ಪ್ಲೀಸ್ ಪ್ಲೀಸ್, ನಾನು ಬರ್ತೀನಮ್ಮ. ನಂಗೆ ಮನ್ಯಾಗ ಇರಕ್ ಆಗುದಿಲ್ಲ. ಸುಂದರಿ ಅಕ್ಕಗ ಆರಾಮಿಲ್ಲ ಅಂತ ಗೊತ್ತಾದ್ಮೇಲೆ ಹೆಂಗ್ ಮನ್ಯಾಗಿರ್ಲಿ? ನಾನು ಬರ್ತೀನಮ್ಮ ಪ್ಲೀಸ್.
ದವಾಖಾನೆಗೆ ಬರೋದು ಬೇಕಾಗಿಲ್ಲ ನೀ. ನಿನಗೆ ಅಲ್ಲಿ ವಾಸನೆ ಅದು ಆಗೋದಿಲ್ಲ. ಅಲ್ಲಿ ಮೊದಲು ಔಷಧಿ ಎಲ್ಲ ಇರ್ತಾವು, ನಿನಗೆ ಅದ್ರ ವಾಸನೆ ಎಲ್ಲ ಕಂಡ್ರೆ ಆಗೋದಿಲ್ಲ. ನೀ ಬಂದಂದ್ರೆ ಸುಮ್ಮ ಸರಿ ಹೋಗೋದಿಲ್ಲ ಅದು. ನೀ ಇಲ್ಲೇ ಮನ್ಯಾಗಿರು, ಓದ್ಕೋ, ಓದ್ಕೊಂಡ ಚಾದು ಕುಡಿ, ಬರೋದು ಬೇಕಾಗಿಲ್ಲ ಅಮೋಘನ.